Hello kids, welcome back to Super Amma. ಬನ್ನಿ ಮಕ್ಕಳೇ, ಇಂದು ನಾವು ಒತ್ತಕ್ಷರ ಶಬ್ದಗಳನ್ನು ಕಲಿಯೋಣ. ಅಜ್ಜ, ಅಜ್ಜಿ, ಮಜ್ಜಿಗೆ, ಕಜ್ಜಾಯ, ಸಜ್ಜನ, ಬೆಟ್ಟ, ರಟ್ಟು, ಪಟ್ಟ, ಮೆಟ್ಟಿಲು, ತೊಟ್ಟಿಲು, ಅಣ್ಣ, ಬಣ್ಣ, ಬೆಣ್ಣೆ, ಕಣ್ಣು, ಹಣ್ಣು, ಸಣ್ಣಾಟ, ಹಣ್ಣೆಲೆ, ಸಣ್ಣ ಮರ, ಕೊಬ್ಬು, ಕಬ್ಬು, ಹುಬ್ಬು, ಕೊಬ್ಬರಿ, ಗೊಬ್ಬರ, ಹಬ್ಬ, ಅವ್ವ, ತೊವ್ವೆ, ಓಬವ್ವ, ನಿವ್ವಳ, ನವ್ವಾಲೆ, ಸುವಲಾಲಿ, ಗಜ್ಜರಿ, ಮೊಟ್ಟೆ, ರೊಟ್ಟಿ, ಕಬ್ಬಿಣ, ಹೆಜ್ಜೆ, ಹಬ್ಬದೂಟ, ಹೆಬ್ಬೆಟ್ಟು, ಇಟ್ಟಿಗೆ, ಅವ್ವ, ಅಣ್ಣ, ಜಟ್ಟಿ, ಸಣ್ಣ, ಅಕ್ಕ, ಪಕ್ಕ, ಹಕ್ಕಿ, ಮಕ್ಕಳು, ಸಕ್ಕರೆ, ಅಕ್ಕರೆ, ಹಗ್ಗ, ಅಗ್ಗ, ಹಿಗ್ಗು, ಮಗ್ಗ, ಬೆಳಗ್ಗೆ, ತಗ್ಗಾದ, ಕುಚ್ಚು, ಲಚ್ಚಿ, ಹೆಚ್ಚು, ಮೆಚ್ಚು, ಅಚ್ಚು, ಕಲಗಚ್ಚು, ಗಡ್ಡ, ಲಡ್ಡು, ದುಡ್ಡು, ದೊಡ್ಡಣ್ಣ, ಕಡ್ಡಾಯ, ಗುಡ್ಡಗಾಡು, ಹದ್ದು, ಗದ್ದೆ, ಗದ್ದ, ಮದ್ದು, ಗುದ್ದಲಿ, ಗದ್ದಲ, ಉದ್ದಗಲ, ಅಪ್ಪ, ತುಪ್ಪ, ಸೊಪ್ಪು, ಚಿಪ್ಪು, ಹಪ್ಪಳ, ಕೊಪ್ಪಳ, ಸಪ್ಪಳ, ಬಸ್ಸು, ಹಿಸ್ಸೆ, ಹವಿಸ್ಸು, ವಯಸ್ಸು, ಮನಸ್ಸು, ಶಿರಸ್ಸು, ಆಯಸ್ಸು, ಹಳ್ಳ, ಕೊಳ್ಳ, ಬಳ್ಳಿ, ಜೊಳ್ಳು, ತಳ್ಳಾಟ, ಬೆಳ್ಳುಳ್ಳಿ, ಬಳ್ಳಾರಿ, ಪೊಳ್ಳು, ಎಳ್ಳು, ಹಪ್ಪಳ, ಅಕ್ಕರೆ, ಕೊಪ್ಪಳ, ಮಕ್ಕಳು, ಮಗ್ಗ, ತುಪ್ಪಳ, ಗುಡ್ಡ, ಅಕ್ಕನಾಸರೆ, ಬಳ್ಳ, ಹಗ್ಗ, ಜಗ್ಗಾಟ, ಯಶಸ್ಸು, ಕಪ್ಪೆ, ಗುದ್ದಲಿ, ತೊಟ್ಟಿಲು, ಬಸ್ಸು, ಅಕ್ಕ, ಚಿಕ್ಕ, ಮಕ್ಕಳಿಗೆ, ಚಕ್ಕುಲಿ, ಕೊಟ್ಟಳು, ರೈತ, ಸುಗ್ಗಿ, ಹಿಗ್ಗು, ಬೆಟ್ಟಗುಡ್ಡ, ಅಚ್ಚುಮೆಚ್ಚು, ಸದ್ದುಗದ್ದಲ, ನಿದ್ದೆ, ಹಳ್ಳಕೊಳ್ಳ, ಅಡ್ಡ, ಗಿಡ್ಡ, ಗಡ್ಡ, ಹೆಡ್ಡ, ದಡ್ಡ, ಬೊಡ್ಡ, ಕೆಡ್ಡ, ಪುಕ್ಕ, ಠಕ್ಕ, ಚಿಕ್ಕ, ನಕ್ಕ, ಪಕ್ಕ, ಚೊಕ್ಕ, ಸಿಕ್ಕ, ಕತ್ತೆ, ಕತ್ತು, ಗತ್ತು, ಕತ್ತಲು, ಕತ್ತರಿ, ಆಪತ್ತು, ಸಂಪತ್ತು, ಎತ್ತರ, ಹಿತ್ತಲು, ರನ್ನ, ಪೊನ್ನ, ಚನ್ನ, ಚಿನ್ನ, ಬನ್ನಿ, ಹೊನ್ನಾರು, ಕನ್ನಡ, ಮನ್ನಣೆ, ಅನ್ನಸಾರು, ಕೆನ್ನಾಲಿಗೆ, ಅಮ್ಮ, ತಿಮ್ಮ, ನಮ್ಮ, ಎಮ್ಮೆ, ಒಮ್ಮೊಮ್ಮೆ, ನಮ್ಮ ನಾಡು, ಅಯ್ಯ, ವಯ್ಯ, ಅಯ್ಯಪ್ಪ, ಅಜ್ಜಯ್ಯ, ಅಪ್ಪಯ್ಯ, ತಮ್ಮಯ್ಯ, ಉಯ್ಯಾಲೆ, ಹಲ್ಲು, ಕಲ್ಲು, ನಲ್ಲಿ, ಗಲ್ಲಿ, ಮಲ್ಲ, ಕಲ್ಲಾಟ, ಚಿಲ್ಲರೆ, ಯಲ್ಲಪ್ಪ, ಮಲ್ಲಿಗೆ, ಪುರ್ರನೆ, ಕರ್ರನೆ, ಸರ್ರನೆ, ಜರ್ರನೆ. ಸ್ವರ್ಗ, ಸ್ವರ್ಣ, ಜ್ವಾಲೆ, ಸ್ವಾತಿ, ಪ್ರಪಂಚ, ಶ್ವಾನ, ರಕ್ಷಾಬಂಧನ, ಆಸ್ಥಾನ, ರಾಕ್ಷಸ, ಉದ್ಭವ, ಅದ್ಭುತ, ಗುಚ್ಛ, ಸಂಭ್ರಮ, ಶಾಸ್ತ್ರ, ನಿಷ್ಠೆ, ಸ್ವರಾಜ್ಯ, ಈಶಾನ್ಯ, ಮಾಲಿನ್ಯ, ವಜ್ರ, ಉದ್ಯೋಗ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮತ್ತೊಂದು ಫ್ಯಾಂಟಾಸ್ಟಿಕ್ ವಿಡಿಯೋದೊಂದಿಗೆ. ಅಲ್ಲಿವರೆಗೂ don't forget to subscribe.